ನಾಚುತ್ತಿರುವನಲ್ಲ ಈ ಮಾನವ. ಏತಕ್ಕೆ ಏತಕ್ಕೆ ಆ? ಬನ್ನಿ ನೀವು ಹಲೋ. ಮಾತನಾಡಿ. ಮಾನವ, ನಿನ್ನ ಹೆಸರೇನು? ನಮ್ಮ ಹೆಸರು ಆಂಜನೇಯ. ಅಲ್ಲ, ನಾವು ಯಾರು ಗೊತ್ತೇ? ಯಾರು?
ಚಿಕ್ಕಬಳ್ಳಾಪುರ ಪ್ರಾದೇಶಿಕ ಸಾರಿಗೆ ಕಚೇರಿಯಿಂದ ಕಳೆದ ಒಂದು ತಿಂಗಳಿನಿಂದ ರಸ್ತೆ ಸುರಕ್ಷತಾ ಸಪ್ತಾಹ ನಡೆಸಲಾಗ್ತಿದೆ. ಶಾಲಾ ಕಾಲೇಜುಗಳು, ಜನನಿಬಿಡ ಪ್ರದೇಶಗಳಲ್ಲಿ ಸಾರಿಗೆ ನಿಯಮಗಳ ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗ್ತಿದೆ. ಆದರೂ ಜನರಲ್ಲಿ ಸರಿಯಾದ ಜಾಗೃತಿ ಮೂಡಿಲ್ಲ ಎಂಬುದಕ್ಕೆ ಸಂಚಾರಿ ನಿಯಮ ಉಲ್ಲಂಘಿಸಿ ಪ್ರಯಾಣಿಸುತ್ತಿರುವ ವಾಹನಗಳೇ ನಿದರ್ಶನ. ಇದರಿಂದ ಚಿಕ್ಕಬಳ್ಳಾಪುರ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಅವರು ವಿನೂತನ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ಅದರ ಭಾಗವೇ ಈ ಯಮದರ್ಶನ.
ನೀನು ಈ ಶಿರಸ್ತ್ರಾಣವನ್ನು ಇವತ್ತು ಮಾತ್ರ ಧರಿಸಿದೀಯಾ?
ಇಲ್ಲ, ನನ್ನ ಗಾಡಿಯಲ್ಲೇ ಇರುತ್ತೆ. ನಾನು ಎಲ್ಲಾದ್ರೂ ಓಡೋಡೋ ಓಡೋ ಕೈ ಓಡಾಡೋದು.
ಓಡೋವಾಗ ಬೇಡ, ಬಂಡಿಯಲ್ಲಿ ಓಡಿಸುವಾಗ, ಹೌದಲ್ಲ?
ಹೌದು, ಕಂಪಲ್ಸರಿ ಹೆಲ್ಮೆಟ್ ಹಾಕೊಂಡಿರ್ತೀನಿ.
ಮತ್ತೆ ನೀನು ಸಂಗಡ ಕೂತವರಿಗೆ?
ಇಲ್ಲ, ಸಿಂಗಲ್ ಒಬ್ಬನೇ ಹೋಗೋದು.
ಹೌದಾ, ಒಳ್ಳೇದಾಗ್ಲಿ, ಇದನ್ನು ಮರೆಯಬೇಡ.
ಹ್ಮ್. ಓಕೆ.
ನೀವು ಏನು ಹೇಳ್ತೀಯ ಬೇರೆಯವರಿಗೆ?
ಗಾಡಿ ಓಡಿಸುವಾಗ ಹೆಲ್ಮೆಟ್ ಹಾಕಿ.
ಹಾಗೆ ಹೇಳ್ತೀಯ.
ಹೌದು.
ಬಹಳ ಸಂತೋಷ ಆಯ್ತು. ಅಧಿಕಾರಿಗಳೇ, ಇವರನ್ನು ಅಭಿನಂದಿಸಬಹುದಲ್ಲವೇ? ಹಾ ಹಾ, ಹೊರಟು ಬಾ, ಒಳ್ಳೆಯದಾಗಲಿ.
ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆ ಜಂಟಿಯಾಗಿ ರಸ್ತೆ ಸುರಕ್ಷತೆ ನಿಯಮಗಳ ಬಗ್ಗೆ ಜಾಗೃತಿ ಮೂಡಿಸುತ್ತಿದ್ದರೂ ಬೈಕ್ ಸವಾರರು ಮಾತ್ರ ಹೆಲ್ಮೆಟ್ ಹಾಕ್ತಿಲ್ಲ, ಕಾರು ಚಾಲಕರು ಸೀಟ್ ಬೆಲ್ಟ್ ಹಾಕುತ್ತಿಲ್ಲ. ಹಾಗಾಗಿ ಇಬ್ಬರು ಕಲಾವಿದರಿಗೆ ಯಮ ಮತ್ತು ಚಿತ್ರಗುಪ್ತನ ವೇಷ ಹಾಕಿ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಇಳಿಸಿದ್ರ. ಬಲಗೈನಲ್ಲಿ ಗದೆ, ಎಡಗೈನಲ್ಲಿ ಯಮಪಾಶ ಹಿಡಿದ ಯಮ ರಸ್ತೆ ನಿಯಮ ಪಾಲಿಸದ ವಾಹನ ಸವಾರರ ಬಳಿ ಬರುತ್ತಿದ್ದಂತೆ ಬೆದರಿದ ಬೈಕ್ ಸವಾರರು ಪರಾರಿಯಾದ್ರ. ಆಗ ಮಧ್ಯ ಪ್ರವೇಶ ಮಾಡಿದ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಅವರು, ಇದು ಭೀತಿ ಹುಟ್ಟಿಸಲು ಮಾಡುತ್ತಿರುವ ಕಾರ್ಯಕ್ರಮವಲ್ಲ, ಜನರಲ್ಲಿ ಜಾಗೃತಿ ಮೂಡಿಸಲು ಮಾಡುತ್ತಿರುವ ಕಾರ್ಯಕ್ರಮವಾಗಿದ್ದು, ಸಂಚಾರಿ ನಿಯಮ ಪಾಲಿಸದಿದ್ದರೆ ಅಪಘಾತಗಳಾಗಿ ಯಮನ ದರ್ಶನವಾಗಲಿದೆ ಎಂಬುದನ್ನು ಜನರಿಗೆ ತಿಳಿಸಲು ಈ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿವೇಕಾನಂದರ ಈ ಮಾತುಗಳಿಂದ ಸುಧಾರಿಸಿಕೊಂಡ ವಾಹನ ಸವಾರರು ನಂತರ ಸಂಚಾರಿ ನಿಯಮ ಪಾಲಿಸುವ ಶಪಥ ಮಾಡಿದ್ರ. ಇನ್ನು ಹೆಲ್ಮೆಟ್ ಧರಿಸದೆ ವಾಹನ ಚಲಾಯಿಸುವ ಬೈಕ್ ಸವಾರರಿಗೆ ಯಮ ಮತ್ತು ಚಿತ್ರಗುಪ್ತ ಅವರ ಬಳಿ ತೆರಳಿ ಹೂವು ನೀಡಿ ಸಂಚಾರ ನಿಯಮ ಪಾಲಿಸಿ, ಇಲ್ಲವೇ ಯಮಲೋಕ ಪ್ರಯಾಣ ಮಾಡುತ್ತೀರಿ ಎಂದು ಎಚ್ಚರಿಕೆ ನೀಡಿದ್ರ. ಇದು ವಿನೂತನ ಪ್ರಯತ್ನವಾಗಿದ್ದು, ವಾಹನ ಸವಾರರಿಗೆ ಕಾನೂನು ಮೂಲಕ ಮೂಡಿಸುವ ಅರಿವಿಗಿಂತ ಈ ಯಮನ ಮೂಲಕ ಮೂಡಿಸುತ್ತಿರುವ ಅರಿವು ಹೆಚ್ಚು ಪರಿಣಾಮಕಾರಿಯಾಗಲಿದೆ ಎಂದು ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದರು. ನಂತರ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ವಿವೇಕಾನಂದ ಅವರು ಮಾತನಾಡಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ರಸ್ತೆ ಸುರಕ್ಷತಾ ಮಾಸಾಚರಣೆ ನಡೆಸಲಾಗುತ್ತಿದೆ. ಜಿಲ್ಲೆಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ಪ್ರೌಢಶಾಲೆ ಮಕ್ಕಳನ್ನ ಗುರಿಯಾಗಿಸಿಕೊಂಡು ಅರಿವು ಮೂಡಿಸಲಾಗುತ್ತಿದೆ. ಹೆಲ್ಮೆಟ್ ಧರಿಸದೆ ಬೈಕ್ ಚಾಲನೆ ಮಾಡುವ ಬಗ್ಗೆ ಸಾಕ್ಷ್ಯಚಿತ್ರ ತೋರಿಸಿ ಜಾಗೃತಿ ಮೂಡಿಸುತ್ತಿದ್ದು, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಆಟೋ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು. ನಗರಸಭೆ ಕಸ ವಾಹನಗಳಲ್ಲಿ ಅಳವಡಿಸಿರುವ ಧ್ವನಿವರ್ಧಕದ ಮೂಲಕವೂ ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸುತ್ತಿದ್ದು, ಯಮನ ಮೂಲಕ ಜಾಗೃತಿ ಮೂಡಿಸುವ ವಿನೂತನ ಪ್ರಯತ್ನಕ್ಕೆ ಇಂದು ಮುಂದಾಗಿರುವುದಾಗಿ ಹೇಳಿದರು.
ರಸ್ತೆ ಸಂಚಾರ ನಿಯಮ ತಪ್ಪದೇ ಎಲ್ಲರೂ ಪಾಲಿಸಬೇಕು. ಇದರಿಂದ ವಾಹನ ಚಾಲಕರ ಜೀವ ಉಳಿಯುವ ಜೊತೆಗೆ ಅವರ ಕುಟುಂಬ ಅನಾಥವಾಗುವುದನ್ನು ತಪ್ಪಿಸಬಹುದಾಗಿದೆ. ಪೊಲೀಸರು ಮತ್ತು ಆರ್ಟಿಒ ನೇತೃತ್ವದಲ್ಲಿ ಸಂಚಾರಿ ನಿಯಮ ಉಲ್ಲಂಘಿಸುವವರ ವಿರುದ್ಧ ಪ್ರಕರಣಗಳನ್ನು ದಾಖಲು ಮಾಡಲಾಗುತ್ತಿದೆ ಎಂದರು. ದಂಡ ಹಾಕಿಸಿಕೊಳ್ಳುವುದಕ್ಕಿಂತ ಜನರು ಸ್ವಯಂ ಆಗಿ ಸಂಚಾರಿ ನಿಯಮ ಪಾಲಿಸಲು ಮುಂದಾಗಬೇಕು. ಅಪಘಾತದಲ್ಲಿ ಗಾಯಗೊಂಡವರನ್ನ ಆಸ್ಪತ್ರೆಗೆ ಸಾಗಿಸಿದವರಿಗೆ ಬಹುಮಾನ ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಹಾಗಾಗಿ ಅಪಘಾತದಲ್ಲಿ ಗಾಯಗೊಂಡವರನ್ನ ಆಸ್ಪತ್ರೆಗೆ ಸಾಗಿಸಿದರೆ ಯಾವುದೇ ವಿಚಾರಣೆ ಎದುರಿಸಬೇಕಾದ ಅಗತ್ಯವಿಲ್ಲ ಎಂದು ಆರ್ಟಿಒ ವಿವೇಕಾನಂದ ಹೇಳಿದರು.
ಇಪ್ಪತ್ತೈದರವರೆಗೂ Minister of Road Transport and Highways Bharat ಸರ್ಕಾರ ಹಾಗೂ ನಮ್ಮ ಸಾರಿಗೆ ಆಯುಕ್ತರು, ನಮ್ಮ ಅಪರ ಸಾರಿಗೆ ಆಯುಕ್ತರು, ಜಂಟಿ ಸಾರಿಗೆ ಆಯುಕ್ತರು ಅವರ ಆದೇಶದ ಮೇಲೆ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾ ರಸ್ತೆ ಸುರಕ್ಷತಾ ಸಮಿತಿ ಅಧ್ಯಕ್ಷರಾದ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳ ಅವರ ಸೂಚನೆ ಮೇಲೆ ಈ ಕಾರ್ಯಕ್ರಮಗಳನ್ನ ಜಿಲ್ಲಾದ್ಯಂತ ಆ ಎಲ್ಲ ಆರು ತಾಲೂಕಲ್ಲುಗಳು ಕೂಡ ನಾವು ಇದನ್ನು ಆಚರಿಸ್ತಾ ಇದ್ದೀವಿ. ಇದು ಮೇನ್ ಪರ್ಪಸ್ ಏನಂದರೆ, ಪೊಲೀಸ್ ಇಲಾಖೆ ಆಗಲಿ ನಾವಾಗಲಿ ಮೇನ್ ನಾವು ಟಾರ್ಗೆಟ್ ಮಾಡ್ತಾ ಇರೋದು ಶಾಲಾ ಮ ಇದು ಪ್ರೌಢಶಾಲೆ ಮಕ್ಕಳನ್ನ. ಅಂದರೆ ಇನ್ನು ಮುಂದೆ ಈ ವೆಹಿಕಲ್ ಓಡಿಸೋವಂಥದ್ದು, ಓಡ್ಸೋಕ್ಕೆ ಎಲ್ಮೆ ಲೈಸೆನ್ಸ್ ತೊಗೊಂಡು ಓಡಿಸೋವಂಥವ್ರ ಪಾಸಿಬಿಲಿಟಿ ಇರೋರ್ನೆಲ್ಲ ನಾವು ಟಾರ್ಗೆಟ್ ಮಾಡಿ ಅವ್ರಿಗೆ ಅರಿವು ಮೂಡಿಸ್ತಾ ಇದ್ದೀವಿ. ಯಾಕಂದರೆ ಹೆಲ್ಮೆಟ್ ಹಾಕ್ಕೊಳ್ದೆ ಓಡಿಸೋದು ಪ್ರಾ ಮಾರಣಾಂತಿಕವಾಗ್ಬೋದು, ಫ್ಯಾಟಲ್ ಆಕ್ಸಿಡೆಂಟ್ಸ್ ಆಗ್ಬೋದು. ಅದರಿಂದ ಅವ್ರಿಗೆ ನಾವು ಸಾಕ್ಷ್ಯಚಿತ್ರಗಳು ಕೂಡ ಸಾಕ್ಷ್ಯಚಿತ್ರಗಳು ಕೂಡ ನಮ್ಮ ಕಚೇರಿಯಲ್ಲಿ ಸಾಕ್ಷ್ಯಚಿತ್ರಗಳು ಕೂಡ ತೋರಿಸಿ ಅರಿವು ಮೂಡಿಸ್ತಾ ಇದ್ದೀವಿ. ಮತ್ತು ತಾವೇ ನೋಡ್ತಾ ಇರೋ ಥರ
ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಸಬೇಡಿ. ವಾಹನ ಚಾಲನೆ ಮಾಡುವಾಗ ಮೊಬೈಲ್ನಲ್ಲಿ ಮಾತನಾಡುತ್ತಾ, ಸಂದೇಶಗಳನ್ನು ಕಳಿಸುತ್ತಾ.
ತಾವೇ ನೋಡ್ತಾ ಇರೋ ಥರ ಈ ಈ ಆಡಿಯೋ ಮೆಸೇಜ್ ಕೂಡ ಈ ಆಡಿಯೋ ಮೆಸೇಜ್ ಕೂಡ ನಾವು ಇಡೀ ಚಿಕ್ಕಬಳ್ಳಾಪುರ ಮಹಾಜನತೆಗೆ ಗೊತ್ತಾಗೋ ಥರ ನಾವು ಇದನ್ನು ನಾವು ಆಟೋ ರಿಕ್ಷಾ ಮೂಲಕ ತಿಳಿಸ್ತಾ ಇದ್ದೀವಿ. ಇದಲ್ಲದೆ ಓದು ಶನಿವಾರ ನಾವು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಯ ಈ ವಾಹನಗಳಿರ್ತಾವಲ್ಲ ಬೆಳಿಗ್ಗೆ ಹೋಗೋ ಆ ವಾಹನಗಳು ಕೂಡ ಈ ಮೆಸೇಜ್ನೆಲ್ಲ ಹಾಕಿ ಎಲ್ಲ ಮಹಾಜನತೆಗೆ ಮನೆ ಮನೆಗೆ ಹೋಗಿ ನಾವು ಕರಪತ್ರಗಳನ್ನು ನೀಡಿ ಈ ರಸ್ತೆ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
Ambareesh N, C T V news, Chikkaballapur.